ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರಾಜ್ ಬಿಗ್ ಬ್ರೇಕಿಂಗ್ ಸ್ಫೋಟಕ ವರದಿಗೆ ಎಚ್ಚೆತ್ತ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ, ದುರಸ್ತಿ ಕಾಮಗಾರಿಗೆ ಚಾಲನೆ, ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ವಾಹನದಾರರು ಮತ್ತು ಪ್ರಯಾಣಿಕರು. ವಿದ್ಯಾರ್ಥಿಗಳು ದೇಶಾಭಿಮಾನ ಬೆಳೆಸಿಕೊಳ್ಳಬೇಕು, ಉಪನ್ಯಾಸಕ ವಿಆರ್ ಪಾಟೀಲ್. ಅರೆಬರೆ ಕಡಿದು ಬಿಟ್ಟು ಹೋದ ಮರಕ್ಕೆ ಡಿಕ್ಕಿ ಹೊಡೆದ ಕಾರು, ಓರ್ವನ ಸಾವು, ಇಬ್ಬರಿಗೆ ಗಾಯ. ಬೇಡ್ತಿ ಸೇತುವೆ ಬಳಿ ಧರೆಶಾಯಿಯಾದ ಬೃಹತ್ ಗಾತ್ರದ ಮರ ತೆರವುಗೊಳಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟ ಸಾರ್ವಜನಿಕರು. ತನ್ನ ಶಕ್ತಿಯಿಂದಾಗಿ ಮನೆಯ ಹಂಚುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿಸಿ ಬಡ ಕುಟುಂಬದ ಬದುಕನ್ನೇ ನರಕಕ್ಕೆ ತಳ್ಳಿದ ಬಲವಾಗಿ ಬೀಸಿದ ಗಾಳಿ. ಶಾಲೆಯ ಸುತ್ತಮುತ್ತಲಿನ ಮರಗಿಡಗಳನ್ನು ತೆಗೆದು ಶ್ಲಾಘನೀಯ ಕಾರ್ಯ ಮಾಡಿದ ಶೌರ್ಯ ತಂಡದ ಸದಸ್ಯರು. ಡೆಂಗ್ಯೂ ರೋಗದ ಬಗ್ಗೆ ಭಯಬೇಡ, ಜಾಗೃತೆ ಇರಲಿ, ಶಿಕ್ಷಣಾಧಿಕಾರಿ ಗೌರಿ ನಾಯ್ಕ್. ನಗರದ ಸುತ್ತಮುತ್ತಲಿನ ಹೊಂಡಗುಂಡಿಗಳನ್ನು ಮುಚ್ಚುವಂತೆ ಆಗ್ರಹಿಸಿ ಮಾನವ ಹಕ್ಕು ರಕ್ಷಣಾ ಪರಿಷತ್ನಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಚಿಪಗಿ ಗ್ರಾಮದಲ್ಲಿ ಮನೆ ಭಾಗಶಃ ಬಿದ್ದು ಲಕ್ಷಾಂತರ ರೂಪಾಯಿ ಹಾನಿ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ಗ್ರಾಪಂ ಸದಸ್ಯ ನವೀನ್ ಶೆಟ್ಟಿ.
ಹುಬ್ಬಳ್ಳಿ ರಸ್ತೆ ದುರಸ್ತಿ ಕಾರ್ಯ ಕೊನೆಗೂ ಕೈಗೂಡಿದ್ದು, ಚಿಪಗಿಯಿಂದ ಬಿಸಲ್ಕೊಪ್ಪದವರೆಗೂ ಬಿದ್ದಿರುವ ಹೊಂಡಗುಂಡಿಗಳನ್ನು ಕಾಂಕ್ರೀಟ್ ಮೂಲಕ ಮುಚ್ಚುವ ಕಾರ್ಯ ಭರದಿಂದ ಸಾಗಿದೆ. ಇದರೊಂದಿಗೆ ಈ ರಸ್ತೆಯಲ್ಲಿ ದಿನನಿತ್ಯ ಸಂಚರಿಸುವ ವಾಹನದಾರರು, ಪ್ರಯಾಣಿಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು, ಈ ಬಗ್ಗೆ ನೈಜ ಸ್ಫೋಟಕ ವರದಿ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಗಮನಕ್ಕೆ ತಂದ ರಾಜ್ ಬಿಗ್ ಬ್ರೇಕಿಂಗ್ ವ್ಯಾಪಕವಾಗಿ ಪ್ರಶಂಸೆಗೆ ವ್ಯಕ್ತವಾಗಿದೆ. ವರದಿಗೆ ಸ್ಪಂದಿಸಿ ಸಾರ್ವಜನಿಕರು ಕೂಡ ಶ್ರಮದಾನಕ್ಕೆ ಮುಂದಾಗುವ ಮೂಲಕ ಪರೋಕ್ಷವಾಗಿ ಹೆದ್ದಾರಿ ಪ್ರಾಧಿಕಾರಕ್ಕೆ ಎಚ್ಚರಿಕೆ ನೀಡಿದ್ದರು. ಜೊತೆಗೆ ಆ ಭಾಗದ ಸಂಸದರು, ಶಾಸಕರು ಹೆದ್ದಾರಿ ಪ್ರಾಧಿಕಾರಕ್ಕೆ ಮೇಲಿಂದ ಮೇಲೆ ಎಚ್ಚರಿಕೆ ಕೊಡುವ ಕಾರ್ಯ ಕೂಡ ಮೇಲಿಂದ ಮೇಲೆ ನಡೆಯುತ್ತಿತ್ತು ಎಂಬುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ಪ್ರೋಗ್ರೆಸಿವ್ ಪ್ರೌಢಶಾಲೆಯಲ್ಲಿ ಎನ್ಸಿಸಿ 82/29 ಜೆಡಿಜೆಡಬ್ಲ್ಯೂ ಟಿಪಿ ವಿದ್ಯಾರ್ಥಿಗಳೊಂದಿಗೆ ಕಾರ್ಗಿಲ್ ವಿಜಯೋತ್ಸವ ದಿನಾಚರಣೆ ಕಾರ್ಯಕ್ರಮ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕಾಲೇಜಿನ ಉಪನ್ಯಾಸಕರಾದ ಆರ್.ವಿ. ಪಾಟೀಲ್, ವಿದ್ಯಾರ್ಥಿಗಳಲ್ಲಿ ದೇಶಾಭಿಮಾನ ಬೆಳೆಸಿಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರೌಢಶಾಲೆಯ ಹಿರಿಯ ಶಿಕ್ಷಕರಾದ ದಿನೇಶ್ ನೇತ್ರೇಕರ್ ಅವರು, ದೇಶದ ರಕ್ಷಣೆಗೆ ನಮ್ಮ ವೀರ ಯೋಧರ ತ್ಯಾಗ, ಬಲಿದಾನ, ನಿಸ್ವಾರ್ಥ ಸೇವೆಯಿಂದ ಭಾರತದ ಆಂತರಿಕ ಹಾಗೂ ಬಾಹ್ಯ ಭದ್ರತೆಗೆ ಸಾರ್ಥಕವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿಕ್ಷಕರಾದ ಅನಿಲ್ ಗಾಂವ್ಕರ್ ಹಾಗೂ ಗಣೇಶಪ್ಪ ದುರ್ಗಪ್ಪನವರು ಕಾರ್ಗಿಲ್ ಯುದ್ಧ ಹಾಗೂ ಇಲ್ಲಿಯವರೆಗೆ ಭಾರತ ತನ್ನ ನೆರೆಯ ರಾಷ್ಟ್ರಗಳೊಂದಿಗೆ ಯುದ್ಧದಲ್ಲಿ ವಿಜಯ ಸಾಧಿಸಿದ ಕ್ಷಣಗಳನ್ನು ವಿದ್ಯಾರ್ಥಿಗಳಿಗೆ ವಿವರಿಸಿದರು.
1999 ಮೇ ತಿಂಗಳಲ್ಲಿ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಯಿತು. ಜುಲೈ 26ರಂದು ನಮ್ಮ ಭಾರತವು ಅದರಲ್ಲಿ ಯಶಸ್ವಿಯಾಗಿ ಪಾಕಿಸ್ತಾನವನ್ನು ಸದೆಬಡಿದು 26ರಂದು ನಾವು ಏನು ಮಾಡಿದ್ವಿ ಅಂದ್ರೆ, ನಮ್ಮಿಂದ ವಶಪಡಿಸಿಕೊಂಡಂತಹ ಎಲ್ಲ ಕಾರ್ಗಿಲ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನ ನಾವು ವಶಪಡಿಸಿಕೊಂಡು ಅದರ ವಿಜಯದ ಸಂಕೇತವಾಗಿ ನಾವು ಇವತ್ತೇನು ಮಾಡ್ತಾ ಇದ್ದೇವೆ ಅಂದ್ರೆ ಕಾರ್ಗಿಲ್ ವಿಜಯೋತ್ಸವವನ್ನ ಆಚರಿಸ್ತಾ ಇದ್ದೇವೆ. ಅಂದು ಸುಮಾರು ಭಾರತೀಯ 550 ಯೋಧರು ಹುತಾತ್ಮರಾಗಿದ್ದಾರೆ. ಆ ಹುತಾತ್ಮರಿಗೆ ನಮ್ಮ ಎಲ್ಲ ನಾಡಿನ ಪ್ರಜೆಗಳ ಮೂಲಕ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಆ ಎಲ್ಲ ಯೋಧರಿಗೆ ಒಂದು ನಮನವನ್ನು ನಾವು ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. 1999ರಲ್ಲಿ ಆಗಿದ್ದೇನು ಅಂತ ಹೇಳಿದ್ರೆ, ಅಲ್ಲಿ ಕಾರ್ಗಿಲ್ ಒಂದು ಜಿಲ್ಲೆ ಇದು. ಅಲ್ಲಿ ಒಬ್ಬ ಕುರಿ ಕಾಯುವವನು ತನ್ನ ಕುರಿಗಳನ್ನು ಹೋದಾಗ ಹೋಗ್ತಾ ಹೋಗ್ತಾ ಇದ್ದಾಗ ಅವನಿಗೆ ಮಾರುವೇಷದಲ್ಲಿ ಇದ್ದಂತಹ ಪಾಕಿಸ್ತಾನಿ ಉಗ್ರಗಾಮಿಗಳು ಕಂಡು ಬಂದ್ರು. ಅವ್ರು ಹೇಗೆ ರೆಡಿ ಆಗಿದ್ರು ಅಂತ ಹೇಳಿ, ಆದ್ರೆ ಅದರಲ್ಲಿ ಅಷ್ಟು ಯಶಸ್ವಿ ಆಗಲಿಲ್ಲ. ಕಡೆಗೆ ನಾವೇನ್ ಮಾಡಿದ್ವಿ ಅಂದ್ರೆ, ಏರ್ಫೋರ್ಸ್ನ ಒಂದು ಸಹಾಯವನ್ನು ತೆಗೆದುಕೊಂಡು ಪಾಕಿಸ್ತಾನದ ಒಂದೇ ಒಂದೇ ಜೈ ಜವಾನ್, ಜೈ ಜವಾನ್.
ರಸ್ತೆ ಬದಿಯಲ್ಲಿ ಅರೆಬರೆ ಕಡಿದಿಟ್ಟ ಮರಕ್ಕೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ದೇವರಾಜ್ ಅಯ್ಯಪ್ಪ ನಾಯ್ಕ್ ಮೃತಪಟ್ಟ ಘಟನೆ ನಡೆದಿದೆ. ಇನ್ನಿಬ್ಬರು ಗಾಯಗೊಂಡಿದ್ದಾರೆ. ಸಿದ್ದಾಪುರ ತಾಲೂಕಿನ ಹಲಗೇರಿಯಿಂದ ತಾಳಗೊಪ್ಪಕ್ಕೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ಆಡುಕಟ್ಟೆಯಲ್ಲಿ ಈ ಅಪಘಾತ ಸಂಭವಿಸಿದೆ. ಯಲ್ಲಾಪುರ ತಾಲೂಕಿನ ಬೇಡ್ತಿ ಸೇತುವೆ ಬಳಿ ಬೃಹತ್ ಗಾತ್ರದ ಮರ ಬಿದ್ದು ಸಂಚಾರ ಸ್ಥಗಿತಗೊಂಡಿದ್ದು, ಮರ ತೆರವು ಕಾರ್ಯಾಚರಣೆ ಕೂಡ ಭರದಿಂದ ಸಾಗಿದೆ. ಈ ಸನ್ನಿವೇಶ ನೋಡಿದರೆ ಕಲ್ಲು ಹೃದಯ ಕೂಡ ಒಮ್ಮೆ ಕರಗಿ ಬಿಡುತ್ತದೆ. ಮಧ್ಯರಾತ್ರಿ ಮಳೆಯೊಂದಿಗೆ ಬೀಸಿದ ಗಾಳಿ ಮನೆಯ ಹಂಚನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿಸಿ ಮನೆಯ ಕೂಳು ಮುರಿದು ಹೋಗಿ ಮನೆಯವರನ್ನು ನಡುರಾತ್ರಿಯಲ್ಲಿ ಒದ್ದೆ ಮಾಡುವಂತೆ ಮಾಡಿತ್ತು. ಮನೆಯಲ್ಲಿದ್ದ ದಿನಸಿ, ಪಾತ್ರೆ ಪಗಡೆ, ಬಟ್ಟೆ ಬರೆಗಳೆಲ್ಲ ಹಾಳು ಮಾಡಿ ಬಡ ಕುಟುಂಬದ ಜೀವನವನ್ನೇ ಮೂರಾ ಬಟ್ಟೆಯಾಗಿಸಿತು. ಇದು ನಡೆದಿದ್ದು ಸಿದ್ದಾಪುರ ತಾಲೂಕಿನ ಹಲಗೇರಿ ಪಂಚಾಯಿತಿಯ ಸುತ್ತಲಮನೆ ಗ್ರಾಮದಲ್ಲಿ. ಮಳೆಗಾಳಿಯಿಂದ ಯಶೋಧ್ ನಾಯ್ಕ್ ಎಂಬುವರು ಇಂತಹ ಹೀನಾಯ ಪರಿಸ್ಥಿತಿ ಎದುರಿಸುತ್ತಿದ್ದು, ಅವರೀಗ ಪರಿಹಾರಕ್ಕಾಗಿ ಶಾಸಕರ ಬರುವಿಕೆಗಾಗಿ ಕಾಯುತ್ತಿದ್ದಾರೆ. ಸಿರ್ಸಿ ತಾಲೂಕಿನ ವಡ್ಡಿನಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುತ್ತಮುತ್ತ ಅಪಾಯಕಾರಿ ರೀತಿಯಾಗಿ ಬೆಳೆದ ಮರವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶೌರ್ಯ ತಂಡದ ಹುಲಿಕಲ್ 20 ನಿರ್ವಹಣೆ ಘಟಕದವರು ತೆಗೆದು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟರು. ಈ ಮಹತ್ವಪೂರ್ಣ ಕಾರ್ಯದಲ್ಲಿ 21 ನಿರ್ಮಾಣ ಘಟಕದ ಸಂಯೋಜಕರಾದ ಸರಸ್ವತಿ, ಮಮತಾ, ನರಸಿಂಹ, ಗೋಪಾಲ್, ಪ್ರಜ್ವಲ್, ನಾಗರಾಜ್, ವೆಂಕಟರಮಣ್, ರಾಜೇಶ್, ರಾಜೀವ್ ಹಾಗೂ ಸಂತೋಷ್ ಭಾಗವಹಿಸಿದ್ದರು. ಈ ಶೌರ್ಯ ತಂಡದವರು ಅರಣ್ಯ ಇಲಾಖೆಯ ಪರವಾನಗಿ ಪಡೆದು ಶಾಲೆ ಸುತ್ತಮುತ್ತಲು ಅಪಾಯಕಾರಿ ರೀತಿಯಾಗಿ ಬೆಳೆದ ಮರಗಳನ್ನು ತೆಗೆದು ಮಕ್ಕಳಿಗೆ ಅನುವು ಮಾಡಿಕೊಟ್ಟರು. ಡೆಂಗ್ಯೂ ರೋಗದ ಬಗ್ಗೆ ಭಯ ಬೇಡ, ಕಾಳಜಿ ಇರಲಿ. ಲಕ್ಷಣಗಳು ಕಂಡಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಬೇಕು ಎಂದು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೌರಿ ನಾಯ್ಕ್ ಅಭಿಪ್ರಾಯಪಟ್ಟರು. ಅವರು ಡಾಕ್ಟರ್ BR Ambedkar ವಸತಿ ಶಾಲೆ ಇಸಳೂರು ಸಿರ್ಸಿಯಲ್ಲಿ ತಾಲೂಕಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ನಡೆದ ಡೆಂಗ್ಯೂ ರೋಗದ ಜಾಗೃತಿ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಅವರು ಸಾಂಕ್ರಾಮಿಕ ರೋಗಗಳು ಹರಡುವ ವಿಧಾನಗಳು, ಪರಿಹಾರ ಉಪಾಯಗಳು, ವಿವಿಧ ರೋಗ ತಡೆಯುವಲ್ಲಿ ವಿದ್ಯಾರ್ಥಿಗಳ ಪಾತ್ರದ ಕುರಿತು ಮಾಹಿತಿ ನೀಡಿ ರೋಗ ಹರಡಲು ಕಾರಣಗಳು ಹಾಗೂ ಅವುಗಳ ಪರಿಣಾಮದ ಬಗ್ಗೆ ನಾವು ಸದಾ ಜಾಗೃತರಾಗಿರಬೇಕು ಎಂದರು. ಪ್ರಾಂಶುಪಾಲರಾದ ಶ್ರೀಮತಿ ಗಿರ್ಜಾ ಪೂಜಾರಿ ಮಾತನಾಡಿ, ಡೆಂಗ್ಯೂ ಜ್ವರವನ್ನು ತಡೆಗಟ್ಟಲು ಯಾವುದೇ ಲಸಿಕೆಗಳಿಲ್ಲದ ಕಾರಣ ಸೋಂಕಿತ ಸೊಳ್ಳೆ ಕಚ್ಚದಂತೆ ನೋಡಿಕೊಳ್ಳುವುದು ಹಾಗೂ ಸೊಳ್ಳೆ ಉತ್ಪತ್ತಿಯಾಗದಂತೆ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಡಬೇಕು ಎಂದರು. ಸಿರ್ಸಿ ನಗರ ಸೇರಿದಂತೆ ಸುತ್ತಮುತ್ತಲಿನ ಭಾಗದಲ್ಲಿ ರಸ್ತೆ ಮೇಲೆ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಿಸಲು ಹಾಗೂ ಕಳಪೆ ಗುಣಮಟ್ಟದ ಕಾಮಗಾರಿಗಳನ್ನು ನಡೆಯದಂತೆ ತಡೆಯಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕೆಂದು ಆಗ್ರಹಿಸಿ ಮಾನವ ಹಕ್ಕು ರಕ್ಷಣಾ ಪರಿಷತ್ತಿನಿಂದ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು.
ಹಾಗಾಗಿ ನಮಗೆ ಸಾರ್ವಜನಿಕರಿಂದ ಈ ಥರ ಒಂದು ಇದು ಬಂದಿದೆ.
ಈಗ ಸ್ಟಾರ್ಟ್ ಮಾಡ್ತೀನಿ.
ಹೌದು.
ನೀಲೇಕಣಿ ರೋಡು ಮೇಡಮ್ ಸುಮಾರು ಹಾಳಾಗಿದೆ, ಅದನ್ನೊಂದು ಸ್ಟಾರ್ಟ್
ಇದು ಇಲ್ಲಿಂದ ನೇಲೇಕಣಿ ಅಂದರೆ ಫೈರ್ ರೋಡ್
ನೆಲಕಣೆ ಒಂದು ಕಂಪ್ಲೀಟ್
ಹೌದು,
ಸರ್ಕಲಿಂದ, ಹಾಂ,
ನಿನ್ನೆ ಬಂದು.
ಅದು ಬಂದು
ಅಲ್ಲಿಂದ ಫೈರ್ ರೋಡ್ ಸರ್ಕಲಿಂದ ನೀಲೇಕಣಿ ಚೆಕ್ ಪೋಸ್ಟ್ವರೆಗೆ ಇದು ಸಿಕ್ಕಾಪಟ್ಟೆ ಇದೆ.
ಪ್ರೈಮರಿ ಶಾಲೆ ಹತ್ರ ಭಾಳ ಡ್ಯಾಮೇಜ್ ಆಗಿದೆ.
ಆಗ ಬೈಕ್ ಸವಾರಿಗಂತೂ ಹೋಗಲಿಕ್ಕೆ ಆಗಲ್ಲ, ಅಷ್ಟು ಸಮಸ್ಯೆ ಆಗಿದೆ.
ಮಕ್ಕಳಿಗೆ ಹೋಗ್ಲಿಕ್ಕೆ ತೊಂದರೆ ಮಾಡ್ತಾರೆ.
ಹೌದು.
ಹಾಗಾಗಿ ಮೇಡಮ್, ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂದರೆ, ಆ ಸಂಬಂಧಪಟ್ಟ ಇಲಾಖೆಯವರಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ನೀವು ಆ್ಯಕ್ಷನ್ ತಗೋಬೇಕು.
ಖಂಡಿತ.
ಪ್ರತಿ ವರ್ಷವೂ ಇದೇ ಥರ ಆಗ್ತಾ ಇದೆ. ಈ ಥರ ಈಗಂತೂ ಈಗ ನಾವು ನೋಡ್ಲಿಕ್ಕಂತೂ ಸುಮಾರು ಒಂದು 15-20 ವರ್ಷ ಆಯಿತು, ಅವಾಗಿಂದನೂ ಇದೇ ಥರನೇ.
ಈ ಜಾತ್ರೆ ಫಂಕ್ಷನ್ ಅಂದ್ರೆ ಚಲೋ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಒಂದು ಮಳೆ ಬಿತ್ತಂದ್ರೆ ರೋಡ್ ಎಂತದಿಲ್ಲ ಮೇಡಮ್.
ಅದು ಕೆಮಿಕಲ್ ಬಳಸ್ತಾರೆ ಮೇಡಮ್, ಡಾಂಬರ್ ಎಲ್ಲ ಹಾಕಲ್ಲೇ ಅವರು, ಕೆಮಿಕಲ್ ಹಾಕ್ತಾರೆ ಬರೀ ರೋಡಿಗೆ. ಭಾಳ ದಿವಸ ಉಳಿಯಲ್ಲ ಅದು, ಒಂದು ಮಳೆ ಬಂದರೆ ಹೋಗ್ಬಿಡ್ತದೆ ಎಲ್ಲನೂ. ಅದ್ರ ಸಲುವಾಗಿ ಆ ಸಂಬಂಧಪಟ್ಟ ಇಲಾಖೆಗೆ ಕಟ್ಟುನಿಟ್ಟಾಗಿ ನೀವು ಆ್ಯಕ್ಷನ್ ತಗೋಬೇಕು ನೀವು. ಹಾಂ.
ಸಿರ್ಸಿ ತಾಲೂಕಿನ ಚಿಪಗಿ ಗ್ರಾಮದಲ್ಲಿ ಸುರೇಶ್ ಮಂಜುನಾಥ್ ಶೆಟ್ಟಿ ಇವರಿಗೆ ಸಂಬಂಧಿಸಿದ ಮನೆಯ ಗೋಡೆಯೊಂದು ಕುಸಿದು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಮನೆಯ ಒಂದು ಪಕ್ಕದ ಗೋಡೆ ಕುಸಿದು ಬಿದ್ದಿದ್ದು ಮನೆಯವರು ಆತಂಕದಲ್ಲಿದ್ದಾರೆ. ಇಸಲೂರು ಗ್ರಾಮ ಪಂಚಾಯತ್ ಸದಸ್ಯರಾದ ನವೀನ್ ಶೆಟ್ಟಿ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್ ಮಾವಿನ ಮರಡಿ ಹಾಗೂ ಗ್ರಾಮ ಸಹಾಯಕರಾದ ನಿಜಾಮುದ್ದೀನ್ ಸಾಬ್ ಅವರು ಸ್ಥಳಕ್ಕೆ ಬಂದು ಪರಿಶೀಲಿಸಿ ಪಂಚನಾಮೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.
<laughs>